ಆಹಾ, ಲೇನಾಗಿ ಯಾರನೋ ಮಂಡಕ್ಕಿ ಉರಿತಾವ್ರಿ ಕಣೆ, ಅದಕ್ಕೆ ಸರಿಯಾಗಿ ಹಂಗೇನೆ ಕರಿತೀರ ಎಣ್ಣೆ ಘಮ ಕಣೆ. ಯಾರೋ ಮೆಣಸಿನ್ಕಾಯಿ ಬೋಂಡ ಕರಿತಾವ್ರ ಕಣೆ. ಈಟ ಹತ್ರದಾಗ ಇನ್ಯಾವ ಮನೆನೇ ಇದೇ ತಾನೇ ಪ್ರೇಮ ಮುಂದ್ ಮನೆಗೆ ಬತ್ತಿದ್ದತ್ತು. ಈ ಚಂದ್ರಿ ಮನೆಗೇನೆ ಉರಿತಿರ್ಬೇಕು ಮಂಡಕ್ಕಿನೂ ಬೋಂಡ. ಪ್ರೇಮನ್ ಮಾತಾಡ್ಸಿರೋ ಕೊಡ್ತಾಳೆ ಹೆಂಗನಾಗ್ಲಿ ಒಂದಿಟ್ಟು ನಾವಿಬ್ರು ಅಂದ್ರೆ ಒಂದಿಟ್ಟು ಆಸೆ ಜಾಸ್ತಿ. ಇಬ್ರು ವಯಸ್ಸಾದರು ಪಾಪ ಮಾಡ್ಕೊಂಡು ತಿಂಬಕ್ಕಾಗಲ್ಲ ಅಂತ ಯಾತನ ಮಾಡಿ ದೀಟ ಓಟ ಕೊಡ್ತೈತೆ ಅವ್ರ ಅತ್ತೆ ಇಲ್ದಾಗ. ಆದರೆ ಈ ಎರ್ನಾಯಿ ಮಕ್ಕದಳು ಇಲ್ಲೇ ಇದ್ದಾಳಲ್ಲ ಆ ಚಂದ್ರಿ, ಇವಾಗ ನಮಗೆ ಕೊಡಕ್ಕೆ ಬಿಟ್ಟನ ಬಿಟ್ಟಾಳೆ ಅವಳು ಚಂದ್ರಿ ಎಂಬಳು. ಹಾ ಹಾ, ಅಲ್ಲೇನಾಗಿ ಮಂಡಕ್ಕಿ ಉರಿತಿರೋದು ಗಮ್ ಗುಡ್ತೈತೆ ಕಣೆ. ಕರ್ಬೇವು ಸೊಪ್ಪು ಎಲ್ಲ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆಗೆ ಹಾಕ್ಯಾರ ಅನ್ಸುತ್ತೆ. ಹಾ ಹಾ, ಹಂಗೇನೆ ಈ ಮಳೆಗಾಲಕ್ಕೆ ಕೊಟ್ಟರು ಸಾಕಪ್ಪ, ಒಂದೆರಡು ಬಾಯಿ ಕೆಸ್ಕೊಂಡೆ ನಮ್ಮಂಗೈತೆ ಕಣೆ. ಅದಕ್ಕೆ ಸರಿಯಾಕೆ ಈ ಎಣ್ಣೆ ಗಮ್ಮು, ಎಣ್ಣೆ ಗೌಲ್ ಬೇರೆ ಹಂಗೆ ಕರಿತಿರೋದು. ಹಾಲೇ ಅವ್ರು ಕೊಡ್ಲಿಲ್ಲ ಅಂದ್ರು ನಾನೇ ಒಳಗೆ ಹೋಗಿ ಅವ್ರು ತಿಂಬೋದ್ರ ಮುಂದೆ ಕೂಕೊಂಡು ಇಸ್ಕೊಂಬನ ಅಮ್ಮಂಗೆ ಆಗುತ್ತೆ ಕಣೆ. ಹಾ, ಹಂಗೆ ಗಮ್ಗುಡ್ತಾವೆ. ಆದರೆ ಏನು ಮಾಡೋದು, ಹಂಗೆ ಹೋಗಿ ಹೆಂಗೆ ಕೇಳೋಕ್ಕಾಗ್ತೈತೆ? ಯಾರನ್ನ ಏನು ಅನ್ಕೊಂಡರು? ಮೊದಲೇ ಆ ಚಂದ್ರಿ ಗಯ್ಯಾಳಿ. ಒಳಗೆ ಹೋದ್ರೆ ಅವರಾಗಿ ಅವ್ರು ಕೊಡ್ತಾರನ್ನು ಹೆಂಗೆ ಒಳಗೆ ಹೋಗಕ್ಕೆ ಮನ್ಸು ಬರ್ತೈತೆ? ನನಗೆ ಆತ್ಮಾಭಿಮಾನ ಅಡ್ಡ ಬರ್ತೈತೆ ಕಣೆ. ನನಗೂ ಅಷ್ಟೇ ಕಣೆ, ಈ ಮಳೆಗೆ ಯಾತನ ಮಾಡಿ ಅಂದರೆ ನಮ್ಮಳ ಇದ್ದಾಳಲ್ಲ ಹಂಗೆ ದುಡ್ಡು ಖರ್ಚಾಗ್ತೈತೆ, ಎಣ್ಣೆ ಖರ್ಚಾಗ್ತೈತೆ ಅಂತೇಳಿ ಯಾತ್ಯಾತು ಮಾಡಲ್ವೇ. ಹಿಂಗೆ ಯಾರನ್ನ ಮಾಡ್ಬೇಕಾದ್ರೆ ಹಂಗೇನೆ ಗೌಲ್ ಬಂದರೆ ನನಗೂ ತಿನ್ಬೇಕು ಅನ್ಸುತ್ತೆ. ಮನೆಗೆ ಮಾಡ್ಕೊಟ್ರೆ ನಮ್ಗೆ ಯಾಕೆ ಆತಾಕ ಆ ಮನೆಗಳು ಈ ಮನೆಗೆ ಯಾತನ ಮಾಡಿದ ವಾಸನೆ ಕೊಡು ತಿನ್ಬೇಕು ಅನ್ಸುತ್ತೆ ಹೇಳೆ. ಈಗಲೇ ಬೋಡಿ ಇದಕ್ಕೆ ನನಗೆ ಸಿಟ್ಟು ಬರೋದು. ಎಲ್ಲ ಭಾಗ್ಯಲಕ್ಷ್ಮಿ ದುಡ್ಡೆಲ್ಲ ಬಂದಿರೋದೆಲ್ಲ ಇಸ್ಕೊಂತಾರೆ ಕಣೆ. ಒಂದೀಟು ಯಾತನ ಕೇಳಿದ್ ಮಾಡ್ಕೊಡಲ್ಲ. ಮಳೆಗಾಲದಾಗ ಏನು ಯಾವಾಗೂ ಕೇಳ್ತೀವಿ ನಾವೇನನ್ನ? ಈ ಮಳೆಗಾಲದಾಗೆ ಹಂಗೇನೆ ತೊಂಡಿ ಗಾಳಿ ಒಯ್ಕೆಂತೈತೆ. ಹಿಂಗೆ ಇದಕ್ಕೆ ಹೊಟ್ಟೆ ಹಸ್ವಾಗ್ತೈತೆ, ಏನು ಮಾಡನಿ? ಹಂಗೇನೆ ಗಾಳಿ ಕಾಲಕ್ಕೆ ಹೊಟ್ಟೆ ಜಾಸ್ತಿ ಹಸಿತೈತೆ, ಯಾತನ ತಿನ್ಬೇಕನ್ಸುತ್ತೆ. ಹೊರಗೆ ಹಿಂಗೆ ಮಳೆ ಜಿಟಿ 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 ಬೀಳ್ತಿದ್ರೆ ಒಳಕ್ಕೆ ಯಾತನ ಹೊಟ್ಟೆ ಒಳಕ್ಕೆ ತುರಿಕ್ಯಾ ತುರಿಕ್ಯಾ ಅಂತೈತೆ ಹೊಟ್ಟೆ, ಏನು ಮಾಡನಿ? ಅಯ್ಯೋ, ನಿನ್ನ ಮನೆಗೆ ಅಷ್ಟೇ ಅಲ್ಲ ತಕಳೆನಾಗಿ, ನಮ್ಮ ಮನೆಗೂ ಅಷ್ಟೇನೆ. ನಮ್ಮಳು ಇನ್ನೇನು ಅವಳೆ ತಕ ಭಾಗ್ಯಲಕ್ಷ್ಮಿ ದುಡ್ಡು, ಪೆನ್ಷನ್ ದುಡ್ಡು ಎಲ್ಲ ಇಸ್ಕೊಂಬಕ್ ಹಂಗೇನೆ ಕಾತ್ಕೊಂಡಿರ್ತಾರೆ. ಯಾತನ ಒಂದಿಟ್ಟು ಒಳ್ಳೇದು ಮಾಡಿಕನಿ, ವಯಸ್ಸಾಗೈತೆ ಅಂಬದೇನಿಲ್ಲ, ದುಡ್ಡು ಮಾತ್ರ ಇಸ್ಕೊಂಡು ಅವ್ರು ಮಾತ್ರನ ಅದೆಲ್ಲ ಹೋಗಿ ಅದ್ಯಾತ ಪಾನಿಪುರಿ ಅಂತೆ, ಗೋಬಿ ಮಂಚೂರಿ ಅಂತೆ, ಇದ್ಯಾತ ಎಗ್ ರೈಸ್ ಅಂತೆ, ಬಗ್ ರೈಸ್ ಅಂತೆ ಅಂತ ತಿನ್ಕೊಂಡು ಬರ್ತಾರೆ. ನಮಗೆ ಮನೆಗೆ ಬಿದ್ದಿರೋಳಗೆ ಯಾತ್ಯಾತು ಒಂದಿಟ್ಟು ಯಾತನ ಕರ್ದಿರೋದು ಮಾಡ್ಕೊಡಲ್ಲ ಕಣ. ಒಂದಿಟ್ಟು ಪಕಡನ ಬೋಂಡನ ಯಾತ್ಯಾತು ಮಾಡ್ಕೊಡಲ್ಲ. ಹಿಂಗೆ ಯಾರನ್ನ ಮಾಡಿದಾಗ ಎಣ್ಣೆ ಗೌಲ್ ಕುಡ್ದಾಗ ಹಂಗೇನೆ ನನಗೂ ತಿನ್ಬೇಕು ಅನ್ಸುತ್ತೆ, ಏನು ಮಾಡೋಣ? ಅದಕ್ಕೆ ಕಣೆ ಇನ್ಮೇಲೆ ಭಾಗ್ಯಲಕ್ಷ್ಮಿ ದುಡ್ಡು ಬಂದಾಗ ನಮಗೆ ಖರ್ಚಿಗೆ ಕೇಳಿ ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ನಮ್ಗೇನು ತಿಂಬಕ್ಕೇನು ಮಾಡಿರ್ತಾರೆ, ಅವ್ರು ಮಾತ್ರ ಹೊರಗೆ ಹೋಗಿ ತಿನ್ಕೊಬರ್ತಾರೆ. ಅದಕ್ಕೆ ಇನ್ಮೇಲೆ ನೀನು ಖರ್ಚಿಗೆ ಇಕ್ಕ 2000 ಕೊಡ್ತಾರಲ್ಲ, ಅದ್ರಾಗ ನಿಂಗೆ 1000 ಖರ್ಚಿಗೆ ಇಕ್ಕ. ನಾನು ಇನ್ಮೇಲೆ ಹಂಗೆ ಮಾಡೋದು, ನಾನೇನು ಓಟು ಕೊಡಲ್ಲಮ್ಮ, ನಾನು ಈಟ ಓಟ ಬಚ್ಚಿ ಕೆಂಡೆನೆ ನನ್ನ ತೆಗಿ ಈಟೆ ಇರೋದು ಅಂತ ಕೊಡೋದು. ಹ್ಞೂ ಹೇಳು, ಆವಾಗೇನಾದ್ರೂ ಹೋಗಿ ರಾಮಣ್ಣವ್ರ ಮನೆಗೆ ಬೋಂಡನಾದ್ರೂ ತಂದ್ಕೊಂಡು ತಿನ್ಕೋಬೋದು. ಇಲ್ಲಾಂದ್ರೆ ಓಟು ಮನೆ ಸಂಸಾರ ಅಂತಾನ 7 ವರ್ಷದಿಂದ ನಾವು ನೋಡ್ಕೊಂಡು ಅಯ್ಯೋ ಮನೆ ತುಗ್ಬೇಕಲ್ವೇ, ಸಂಸಾರ ನಡೆಸ್ಬೇಕಲ್ವೇ ಅಂತಾನ ಇರೋ ಬರೋ ದುಡ್ಡೆಲ್ಲ ಕೊಡ್ತೀನಿ. ಆ ನನ್ನ ಮಗನ ಕುಡ್ಕ ಅಂದ್ರೆ ಕುಡ್ಕ, ಬರೇ ಕುಡಿಯೋಕೆನೇ ಆಗುತ್ತೆ ನನ್ನ ಭಾಗ್ಯಲಕ್ಷ್ಮಿ ದುಡ್ಡಿಟ್ಟು. ಏನಾರ ಮಾಡಿ ಬೆಣಸರು ಯಮ್ಮ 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 ಅನ್ಕೊಂಡು ಬರ್ತಾನೆ ಹಂಗೇನು, ಕೊಡಾವರೆಗೂ ಬಿಡಲ್ಲ. ಎಲ್ಲಿ ಬಚ್ಚಿಕೊಂಡ್ರು ಹಂಗೇನೆ, ಸೆರಗ್ನ ಕಟ್ಕೊಂಡ್ರು ಕಿತ್ಕೊಂಡು ಓಡೋಗ್ತಾನೆ. ಇವಾಗ ನೋಡು, ಯಾರ ಮನೆಗನ ಎಣ್ಣೆ ಗೌಳ್ ಕುಡಿದ್ರು ಸಾಕು, ಕೊಟ್ಟಾರಲ್ವ ಎಮ್ಮಂಗೆ ಆಗ್ತೈತೆ ಮನ್ಸು.
ಏನು ನಾಗಜ್ಜಿ ಬೋಡಮ್ಮ, ಯಾಕೆ ಹಿಂಗೆ ನಿಂತ್ಕೊಂಡಿದ್ದೀರಾ? ಮಳೆ ಮೋಡ ಆಗೈತೆ, ಮಳೆ ಬರಂಗೆ ಐತೆ, ಬರ್ರಿ ಇತ್ತಗನ ಅಜಾರದ ಕೂಕಳ್ರಿ.
ಪುನಪ್ಪಯ್ಯ, ಇವಾಗಿನ ಒಂದು ಈಟ್ ಹಂಗೆ ಬೆಳ್ಳಗಾತ ಮಳೆ ಬಂದು ಬಿಡ್ತಾ, ಹಿಂಗೆ ಎದ್ದು ಬಂದ್ವಿ. ಬೆಳಗ್ಗೆಯಿಂದ ಜಿಟಿ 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 ಬೀಳ್ತಿತ್ತಲ್ಲ, ಕುಕಣಿ ತೆಗೆ ಕುಕಣ್ ಕಾಲೆಲ್ಲ ಜೋವಿಡ್ಕೊಂಡಿದ್ವು ಕಣ ರಮೇಶ, ಅದಕ್ಕೆ ಇತ್ತಾಗ ಬಂದೆ. ಕಣಪ್ಪಯ್ಯ, ಒಂದೀಟ್ ಹಂಗೆ ಬೆಳಗಾತಲ್ಲ, ಮಳೆ ಒಂದಿಟ್ಟು ಹಂಗೆ ವರ್ಪ್ ಕೊಡ್ತೈತೆ ಅನ್ಕೊಂಡು ಒಂದಿಟ್ಟು ಹಿಂಗೆ ಅಡ್ಡಾಡ್ಕೆ ಬರಾನಿ. ಒಂದೇ ತೆಗೆ ಕುಕಂಡ್ರೆ ಕಾಲು ಹಿಡ್ಕೊಂತಾವಲ್ಲಪ್ಪ, ವಯಸ್ಸಾಗೈತೆ, ಅದಕ್ಕೆ ಒಂದೀಟ್ ಹಿಂಗೆ ಇತ್ತ ಬಂದ್ವಿ.
ಕೂಕಳ್ರಿ ಅಜಾರದ ಮೇಲೆ. ಪ್ರೇಮ ಇರ್ಬೇಕೇನು ಒಳಗೆ ಕರೀತ್ನಿ, ಏನು ಮಾಡ್ತಾವಳೋ ಏನೋ, ಯಾತೋ ಮಾಡ್ತಿದ್ದಂಗೆ ಇದ್ದಾಳೆ ಮನೆ ಒಳಗೆ, ಯಾತೋ ಖಾರದ ಬುರ್ಗ ಯಾತೋ ಉರಿತಿದ್ದಂಗೆ ಇದ್ದಾಳೆ, ಬೋಂಡ ಯಾತೋ ಮಾಡ್ತಿದ್ದಂಗೆ ಇದ್ದಾಳೆ. ಕೂಕಳ್ರಿ ಒಂದೆರಡು ತಿಂದು ಹೋಗ್ಮೇಂತ್ರಿ.
<laughs> ಬೋಂಡ ಮಾಡ್ತಿದ್ದಾಳೆ ಏನಪ್ಪ ಪ್ರೇಮಮ್ಮ? ಹ್ಞೂನಪ್ಪ, ಖಾರದ ನಿಮ್ಮ ಮನೆಗೆ ಏನಪ್ಪ ಉರಿತಿರೋದಂಗಾದ್ರೆ? ಬೋಂಡನು ಮಾಡ್ತಿದ್ದಂಗೆ ಎದುರ್ಕಂಡ್ರ ರಮೇಶ, ನಿಮ್ಮ ಮನೆಗೇನೆ ನೀನೇನ ಹೇಳಿದ್ದೆ ಮಾಡು ಅಂತ.
ಇಲ್ಲ ಕಣಜ್ಜಿ, ನನಗೇನು ಗೊತ್ತಿಲ್ಲ, ಬೋಂಡ ಮಾಡ್ತಾವಳೇನೋ ನಮ್ಮನೆಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮನೆಗಳಿಂದನೇ ಘಮ ಬತ್ತಿರೋದು, ಅದಕ್ಕೇ ನಮ್ಮನೆಗೆ ಇರಬೇಕೇನೋ. ಕೂಕಳ್ರಿ, ಮಾಡಿದರೆ ಒಂದಿಷ್ಟು ಬೋಂಡನೂ ಬುರ್ಗು ಹಾಕ್ಯಂಬರಕ್ಕೆ ಹೇಳ್ತೀನಿ.
ಅಯ್ಯ <laughs> ಬಿಡಪ್ಪಣಿ, ನಮಗೆ ಆತಕ್ಕೆ ಪಾಪ ಮಳೆಗಾಲ, ಈ ಚಳಿಗೆ ಗಾಳಿಗೆ ಯಾತನ ಮಾಡಿದ್ದಾಳೇನೋ, ತಿನ್ನುವಾಗ ನೀನು, ನಾವು ಹೋಗ್ತೀವಿ.
ಏ ಪರವಾಗಿಲ್ಲ ಬೋಡಮ್ಮ, ಕೂಕ ನಾಗಜ್ಜಿ ಕೂಕ ಅತ್ತ. ಹಾಂ, ಏನು ಹೋಗ್ತೀಯ?
<laughs> ಸರಿಯಪ್ಪ, ಕೂಕಂತೀವಿ ಒಂದು ಕ್ಷಣನ. ಇವ್ರ್ಯಾಕೆ ನಮ್ಮ ಜಾಗದ ಮೇಲೆ ಕೂಕಂಡಾರೆ? ಹಾಂ, ನಮ್ಮ ಪ್ರೇಮಂಗೆ ಒಂದಿಷ್ಟು ಖಾರದ ಬುರ್ಗುರಿ ಅಂತ ಹೇಳಿದ್ದೆ. ಹಾಂ, ಒಂದೆರಡು ಮೆಣ್ಸಿಕಾಯಿ ಇದ್ವು, ಬೋಂಡದ ಮೆಣ್ಸಿಕಾಯಿ, ಬೋಂಡ ಹಾಕು ಅಂತ ಹೇಳಿದ್ದೆ. ಅದಕ್ಕೆ ನಾನು ಇವರಿಬ್ರು ಕಾರ್ಕೊಂಡು ಕೂಕಂಡಾರೇನೋ. ಮೊದಲೇ ನಮ್ಮ ಪ್ರೇಮಂತಾಗ ಹಂಗೇನೆ ಹಂಗೆ ತೊಟ್ಟಿ ಕುಸ್ತಾರೆ ಹಂಗೇನು. ಅದಕ್ಕೆ ಏನಾನ ಬಂದ್ಗಿಂದಿದ್ದಾರೇನ ನೋಡಿದ್ರೆ ಹಂಗೆ ಗೊತ್ತಾಗ್ತೈತಿ ಇವ್ರ ಮಕ್ಕಳು ನೋಡಿದ್ರೆ ತಿಂಬಕ್ಕೆ ಬಂದಿದ್ದಂಗೆ ಇದ್ದಾರೆ. ಏನು ನಮ್ಮನೆಯವ್ರಿಗೂ ಸವಾರಿ ಬಂದೈತೆ, ಇಬ್ರು ಯಾಕೋ ನಮ್ಮ ಆಚಾರದ ಮೇಲೆ ಕೂಕೊಂಡಿದ್ದೀರಾ, ಏನು ಕತೆ? ಏನಿಲ್ಲ ಚಂದ್ರಿ, ಹಿಂಗೆ ಅಡ್ಡಾಡ್ತಿದ್ವಾ. ನಿಮ್ಮ ರಮೇಶ ಮಳೆ ಬರ್ತೈತೆ ಒಂದು ಕ್ಷಣ ಕೂಕಳ್ರಿ ಹೋಗ್ಮೆಂತ್ರಿ ಅಂತ ಅಂದ. ಅದಕ್ಕೆ ಒಂದು ಕ್ಷಣ ಇಲ್ಲಿ ಕೂಕೊಂಡಿದ್ವಮ್ಮ ಅಷ್ಟೇ. ಆಹಾ, ನಿಮ್ಮ ಮಕ್ಕಳು ನೋಡಿದ್ರೆ ನೀವೇನೋ ಒಂದು ಕ್ಷಣ ಕೂಕೊಂಡು ಎದ್ದೋಗರಂಗೆ ಕಾಣ್ತಿಲ್ವೇ? ನಿಮ್ಮ ಮಕ್ಕಳು ಒಳ್ಳೆ ಕೂಕೊಂಡು ಪಟ್ಟು ಕೂಕೊಂಡರಂಗೆ ಕೂಕೊಂಡಿದ್ರಲ್ಲ ಇಬ್ರು. ನನ್ಗೆ ಯಾಕೋ ಡೌಟು. ಹಾಂ, ನಮ್ಮ ಮನೆಗೆ ಬೋಂಡ ಕರಿತಿರೋ ಸ್ಮೆಲ್ ಬರ್ತೈತೆ, ಖಾರದ ಬುರುಗುನು ಘಮ ಬತ್ತೈತೆ, ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿರೋ ಒಗ್ಗರಣೆ ಘಮ, ಅದಕ್ಕೇನೆ ಅದನ್ನ ವಾಸನೆ ಕಂಡಿಡ್ಕೊಂಡು ಮೂಗು ನಿಮ್ಮ ಇಬ್ರು ಒಳ್ಳೆ ನೆಟ್ಟ ಕ್ಷಣಕ್ಕಿದೆ ವಯಸ್ಸಾದ್ರೂ. ಎಲ್ಲ ಹಸಿ ಬಂದ್ರೂ ವಾಸನೆ ಹಿಡ್ಕೊಂಡು ಬಂದ್ಬಿಡ್ತಾವ ಮೂಗು, ಅದಕ್ಕೆ ಬಂದಿದ್ರೇನ ಇಬ್ರು. ನೋಡಮ್ಮ ಚಂದ್ರಮ್ಮ, ನಾವೇನು ನಿಮ್ಮ ಮನೆ ಖಾರದ ಬುರ್ಗುರಿತೀಯೋ ಬೋಂಡ ಮಾಡ್ತೀಯೋ ಅಂತ ನಾವೇ ನಿಮ್ಮ ಮನೆ ಒಳಗೆ ಬಂದು ಏನಾನ ನೋಡಿದ್ವಿ? ಇಲ್ಲ ನಿಮ್ಮ ಬಾಗ್ಲಾಗ ನಿಂತ್ಕೊಂಡು ಏನಾನ ಬಗ್ ನೋಡಿದ್ವಿ? ಇಲ್ವೇ. ನಿನ್ನ ಮಗನೇನೆ ಒಂದು ಚೆನ್ನಾಗಿ ಕೂಕಳ್ರಿ, ಮಳೆ ಜೋರಾಗ್ತೈತೆ, ಜಗಲಿ ಮೇಲೆ ಕೂಕಳ್ರಿ ಅಂತ ಹೇಳೋದ. ಆಮೇಲೆ ಹೋಗ್ಮೆಂತ್ರಿ ನೆನ್ಕೊಂಡು ಯಾಕೆ ಹೋಗ್ತೀರಾ ಮನೆ ಕಡಿಕೆ, ಇಲ್ಲಿ ಕೂಕಳ್ರಿ ಮಸ್ತಾಗಿ ಜಾಗ ಐತಲ್ಲ ಕಟ್ಟೆ ಮೇಲೆ ಅನ್ನಮ್ಮ ಆಜಾರದ ಮೇಲೆ, ಅದಕ್ಕೆ ಕೂಕೊಂಡಿದ್ವಿ.
ಅದಕ್ಕೆ ನೀನೇನು ಹಂಗೆ ದೊಡ್ಡದಾಗೆ ಮಂಡಕ್ಕಿ ಬೋಂಡ ತಿಂಬಕ್ ಬಂದಿದ್ರ ಅಂತೀಯ? ನಮ್ಗೇನ ಕನಸು ಬಿದ್ದಿತ್ತೆ ನಿನ್ ಮಂಡಕ್ಕಿ ಉರಿತಿದ್ಯಾ ಬೋಂಡ ಮಾಡ್ತಿದ್ಯಾ ಅಂತ? ಮಂಡಕ್ಕಿ ತಿಂಬಕ್ ಬಂದಿದ್ದೀವಿ ಅಂದ್ರೆ ಎಲ್ಲಿ ಒಂದಿಟ್ಟು ಕಮ್ಮಿ ಆಗುತ್ತೋ ನಮ್ದು ಒಂದಿಟ್ಟು ಘನತೆ ಅಂತನ ಇವಾಗ ಎಲ್ಲ ತಿರುಗಿಸಿ ಮಾತಾಡ್ತೀರಾ ನನ್ನ ಎದುರಿಗೆ? ಸುಮ್ನಿರಮ್ಮ ಚಂದ್ರಮ್ಮ, ಯಾತೆತೋ ಮಾತಾಡಿ ನೀವು ನಮ್ಮ ಮೇಲೆ ಆರೋಪ ಹೊರಿಸ್ಬೇಡ. ನಮ್ಗೇನೇನಾಗೈತೆ, ನಿಮ್ಮ ಮನೆಗೇನೆ ಬೋಂಡ ಬುರುಗು ತಿಂಬಕ್ ಬರ್ಬೇಕೇನು? ಯಾಕೆ 10 ರೂಪಾಯಿ ಕೊಟ್ರೆ ಆರಾಮಾಗಿ ಅಲ್ಗೋದ್ರೆ ರಾಮಣ್ಣನ ಅಂಗಡಿ ತಗ ಬಿಸಿ ಬಿಸಿ ಎರಡು ಬೋಂಡ ಹಾಕಿ is ಬುರುಗು ಕೊಡ್ತಾನೆ. ಏನೇ ನಂಗಿ ಇವ್ರ ಮನೆಗಳ ಬೋಂಡ ಬುರುಗಿಗೆ ಯಾರು ಕತ್ಕೊಂಡು ಕೂಕೊಂಡಾರೆ? ಅದೇ ಮತ್ತೆ ನಮಗೂ ಭಾಗ್ಯಲಕ್ಷ್ಮಿ 2-2 ಸಾವಿರ ಕೊಡ್ತಾರೆ ಕಣೆ. ನಮಗೂ ಏನು ಬೇಕಾದ್ರೂ ಬಯಸಿ ತಿಂಬೋ ಅಷ್ಟು ದುಡ್ಡು ಇವಾಗ ನಮ್ಮ ಕೈಯಾಗೂ ಆಡ್ತೈತೆ. ನಿನ್ನ ಮನೆ ಖಾರದ ಬುರ್ಗಿಗೂ ಬೋಂಡಕ್ಕೂ ಯಾರನ್ನ ಬರ್ತಾರ ಅನ್ಕೊಂಡಿದ್ದೇನು?
ಯಾಕಜ್ಜಿ ಹಂಗೆ ಮಾತಾಡ್ತಿದ್ದೀರಾ? ಯಾರೇನೋ ಅಂದರು?
ನೋಡ ಅಪ್ಪಣಿ ರಮೇಶ, ನೀನು ಹೇಳಿದ್ಕೆ ತಾನೇ ನಾವಿಲ್ಲಿ ಕೂಕೊಂಡಿದ್ದು. ನಿಮ್ಮ ಅಮ್ಮ ಬಂದು ನಮ್ಮ ಮನೆ ಖಾರದ ಬುರ್ಗುಡಿತೀವಿ ಬೋಂಡ ಮಾಡ್ತೀವಿ, ಅದಕ್ಕೆ ತಿಂಬಕ್ ನಮ್ಮ ಮನೆ ಬಾಕ್ಲ ಕೂಕೊಂಡಿದ್ರ ಅಂತಾಳೆ. ಏನಪ್ಪಯ್ಯ, ನಾವು ಹೋಗ್ತಿದ್ವಿ ತಾನೆ, ನೀನೇ ಕೂಕೊಂಡ್ರಜ್ಜೆ ನಮ್ಮ ಮನೆಗೆ ಯಾತ ಮಾಡ್ತಿದ್ದಂಗೆ ಇದಾರೆ ನೋಡನಿ ಅಂತ ಕುಂಡ್ರಿಸ್ಕೊಂಡಿದ್ದು. ನಾವೇನಿಲ್ಲಿ ನಿಮ್ಮ ಮನೆ ಖಾರದ ಬುರ್ಗು ಬೋಂಡ ಮಾಡ್ತಾರಂತ ಬೊಗ್ ನೋಡ್ತಿದ್ವೇನಪ್ಪ? ನಾವೇನು ಬಾಕ್ಲಾಗಾಸಿ ಏನಾನ ತೆಗ್ ನೋಡ್ತಿದ್ವಿ? ನೋಡ ರಮೇಶ, ನಿಮ್ಮ ಅಮ್ಮಯ್ಯ ಅಂತೆಂತ ಮಾತು ಅಂತಾಳೆ, ನಮ್ಗೇನು ತಿಂಬಕ್ಕೂ ಗೊತ್ತಿಲ್ಲ ಅನ್ಕೊಂಡಳು ನಿಮ್ಮ ಅಮ್ಮಯ್ಯ. ನಿಜ ಅಲ್ವೇನಾ ನಾನು ಹೇಳ್ತಿರೋದು? ಇವರೇ ಬೇಕಂತ ಬಂದಿರ್ತಾರೆ ಹೇಳ.
ಅಮ್ಮು ಸುಮ್ಮನೆ ಇಲ್ಲದನ್ನೆಲ್ಲ ಮಾತಾಡಬೇಡ. ಪಾಪ ಅಜ್ಜರಿಬ್ಬರು ಮಾತಾಡ್ಕೊಂಡು ಹಂಗೆ ಹೋಗ್ತಿದ್ರು. ನಾನೇನೆ ಕಾಲು ಜೋ ಹಿಡ್ದವೆ ಹಿಂಗೆ ಯಾತಾಗಿತ್ತಾಗ ಓಡಾಡೋಣಪ್ಪ ಬಂದ್ವಿ ಓಡಾಡ್ತಿದ್ವಿ ಅಂತ ಅಂದರು. ನಾನೇ ಒಂದು ಕ್ಷಣ ಕೂಕಳ್ರಿ ಹೋಗ್ಮೆಂತ್ರಿ, ಯಾತ ಒಳಗೆ ಮಾಡ್ತಿದ್ದಂಗೆ ಇದ್ದಾರೆ ಗಮ್ಮ ಅಂತೈತೆ ನೋಡ್ಕೊಂಬತ್ತೀನಿ ಅಂತ ನಾನೇ ಕೂತ್ಕೊಳ್ರಿ ಅಂತ ಹೇಳಿದ್ದು. ಪಾಪ ಅವ್ರು ಹೋಗ್ತಿದ್ರು. ನೀನು ಸುಮ್ಮನೆ ಇಲ್ದವೆಲ್ಲ ಮಾತಾಡಬೇಡ. ಒಂದಿಷ್ಟು ಅಕ್ಕಪಕ್ಕದವ್ರಿಗೆ ಒಂದಿಷ್ಟು ಮಂಡಕ್ಕಿ ಬೋಂಡ ಕೊಟ್ಟರೆ ನಿನ್ನ ಗಂಟೆನೂ ಹೋಗಲ್ಲ. ನೀನು ಇಷ್ಟಕ್ಕೂ ಯಾಕೆ ಎದ್ದು ಹೊರಗೆ ಬಂದೇಳು? ಜ್ವರ ಬಂದವ ತಾನೆ, ಹೋಗಿ ಮನಿಕೆ. ಹಾಗೆ ಯಾತನ ಒಂದು ಲೋಟ ಎದ್ದು ನೀರು ಕುಡಿಯೋಕೆ, ಯಮ್ಮ ಯಪ್ಪ ನನಗೆ ಜ್ವರ ಬಂದೈತೆ, ನನಗೆ ಕೈ ಕಾಲು ಹಿಡ್ಕೊಂಡವೆ ಜ್ವರ ಬಂದಾಗಿಂದನ, ನೀರು ತತ್ತಾರೆ ಪ್ರೇಮಿ ತಂತಾರೆ, ಮುಂದಕ್ಕೆ ತಂದಿಕ್ಕೆ ತಟ್ಟೆ ತತ್ತಾರೆ, ತಿಂದ ಮ್ಯಾಗ ತಟ್ಟೆ ತಗೊಂಡೋಗೆ ಬಿಸಿನೀರು ಕಾಸು ಕೊಡೆ ಕುಡಿಯೋಕೆ ಅಂತೀಯಲ್ಲ, ಹಂಗೇನೆ ಇಲ್ಗೊಂದು 20 ದಿನದಿಂದ ಹಂಗೇನೆ ಆಹಾ ಅಮ್ಮಮ್ಮ ಅಂತ ಮುಲಿಕೊಂಡಿದ್ಯಾ. ಇವಾಗ ಅದಂಗೆ ಹೊರಗೆ ಬಂದೆ? ಅಲ್ಲೇ ಮಳೆ ಬರ್ತೈತೆ, ತೊಂಡಿ ಕಾಲಕ್ಕೆ ತಾನೆ, ನಡಿ ಒಳಕ್ಕೆ ಹೋಗಿ, ಒಳಕ್ಕೆ ಕೂಕ ಹೋಗು. ಹತ್ರವನ ಇಂಥವು ಯಾರಾನ ಬಂದಾರಂದ್ರೆ ಸಾಕು, ಹಾಂ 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 ನಿನಗೆ ಅದು ಹೆಂಗೆ ವಾಸನೆ ಬಂದುಬಿಡುತ್ತೋ ಏನೋ, ಹೊರಗೆ ಯಾರು ಕೂಕೊಂಡಾರ ಅಂತ ಅವಾಗೆ ಬಂದುಬಿಟ್ಟೇನ. ಹೋಗಮ್ಮ, ಹೋಗಿ ಹೋಗಿ ಮಲಿಕೆ ಹೋಗು. ಜ್ವರ ಬಂದು ಕೈ ಕಾಲು ನೋವು ಮೈ ಕೈ ನೋವು ಸುಸ್ತಾಗೈತೆ, ಇನ್ನೂ ನನ್ನ ಕೈಲಿ ಆಗಿಲ್ಲಪ್ಪ, 20 ದಿನ ಆದರೂ ಚೇತರಿಸ್ಕೊಂಬಕಂತೀಯ. ಇವಾಗ ಬಂದು ಬಾಯ್ ಮಾಡೋಕೆ ಮಾತ್ರ ನಿನಗೆ ಎಲ್ಲ ಶಕ್ತಿ ಬರ್ತೈತೆ. ಅಮ್ಮ ಹೋಗು, ಆ ವಜ್ಜರ ಮೇಲೆ ಏನು ಹೋಗ್ತೀಯ? ನಾನೇ ಆ ವಜ್ಜರಿಗೆ ಕೂಕೊಳ್ರಿ ಅಂತ ಹೇಳಿದ್ದು. ಪ್ರೇಮಂಗೆ ತತ್ತಾರೆ ಮಂಡಕ್ಕಿನೂ ಒಂದೆರಡು ಬೋಂಡ ಹಾಕ್ಯಂಡು ಅಂತ ಹೇಳಿದ್ದೀನಿ.
ಹೆಂಗನ ಮಾಡ್ಕೆ, ಅವ್ರ ಬುದ್ಧಿ ಗೊತ್ತಿಲ್ಲದೆ ನೀನು ಹಂಗೆ ಆಡ್ತೀಯ.
ಹೋಗಮ್ಮ, ತಿಂಬ ವಸ್ತು ನಾಲ್ಕು ಗಂಚಿ ತಿಂದ್ರೆ ಏನು ಗಂಟು ಹೋಗಲ್ಲ, ಅದೇನು ಬಂಗಾರ ಏನಲ್ಲ ದುಡ್ಡೇನಲ್ಲ ಹಂಚಕ್ಕೆ. ತಿಂಬ ವಸ್ತು ನಾಲ್ಕು ಜನ ಕೊಟ್ಟು ತಿಂದ್ರೇನೆ ಪುಣ್ಯ ಬರ್ತೈತಿ. ಅಯ್ಯ ಹೋಗು ಹೋಗು.
ಇತ್ತೀಚೆಗೆ ನನ್ನ ಮಾತು ಎಲ್ಲಿ ಕೇಳ್ತೀಯ ಹೇಳು? ಎಲ್ಲ ಮಿಟುಕ್ಲಾಡಿ ಬಂದಾಗಿಂದನು ಯಾವಾಗೂ ಅಷ್ಟೇ ನೀನು ನನಗೆ ಎದುರಾದೆ.
ಅಮ್ಮ ಹೊರಗೆ ನಿಂತ್ಕೊಂಡು ನನ್ನ ತಾಳ್ಮೆನ ನೀನು ಪರೀಕ್ಷೆ ಮಾಡಬೇಡ, ಸುಮ್ಮನೆ ಹೋಗು. ಪ್ರೇಮ ಕೊಡು, ನಾನು ಹೇಳಿಲ್ಲ ಬೋಡಮ್ಮನೂ ನಾಗಜ್ಜಿ ಹೊರಗೆ ಕೂಕೊಂಡಾರೆ ಅಂತ, ಅವ್ರಿಗೆ ಒಂದಿಷ್ಟು ಬುರ್ಗುನು ಮಂಡಕ್ಕಿ ಕೊಡು.
ತಾಳ್ಬೋಡಜ್ಜಿ, ತಗೊಳ್ನಾಗಜ್ಜಿ ತಿನ್ನು. ನೀವು ಬಂದಿದ್ರ ಅಂತ ನನಗೆ ಗೊತ್ತೇ ಇಲ್ಲ. ನಮ್ಮ ಅಯ್ಯಪ್ಪ ಒಳಗೆ ಬಂದು ಹೇಳ್ತು, ಅವ್ರು ಹಂಗೆ ಅಡ್ಡಾಡ್ತಿದ್ರು ಹೊರಗೆ ಕುಂಡ್ರಿಸಿದೀನಿ, ಒಂದಿಷ್ಟಿದ್ರೆ ಬೋಂಡನು ಮಂಡಕ್ಕಿ ಕೊಡೆ ಅಂತ. ನೋಡಮ್ಮ ನಿಮ್ಮ ಅತ್ತೆ ಹೆಂಗೆ ಅಂತಾಳೆ, ನಾವು ಬೋಂಡ ಬುರುಗು ತಿಂಬಕ್ಕೆ ಬಂದಿದ್ವಿ ಅಂತ ಹೆಂಗೆ ಇದನ್ನ ಮಾಡ್ಕೊಂಡು ಹೋಗ್ತಾಳೆ. ನಮ್ಗೇನು ಬೇಡಮ್ಮ, ತಗೊಂಡೋಗು. ಇವನ್ ತಿಂದ್ರು ಹೊಟ್ಟೆಗಳು ದರ್ಗಲ್ಲ, ನಿಮ್ಮ ಅತ್ತೆ ಶಾಪ ಇಕ್ತಾಳಷ್ಟೇ. ನಮ್ಮ ಬೋಡಿ ಹೇಳೋದು ನಿಜ, ನಮಗೆ ಬೇಡ ತಗೊಂಡೋಗಮ್ಮ. ಅಯ್ಯೋ, ನಮ್ಮ ಅತ್ತೆ ಮಾತು ಏನು ತಲೆ ಕೆಡಿಸ್ಕೊಂತೀರಾ? ಇದೇನೇನು ನಾನೇನು ನಮ್ಮ ಮನೆಗಳ್ದು ಆಸ್ತಿನೋ ಬಂಗಾರನೋ ತಂದು ಕೊಡ್ತಿಲ್ಲ, ತಿನ್ರಿ. ಈಗಿನ ಕಾಲದಾಗೆ ಇಂಥ ಮಳೆ ಬರ್ಬೇಕಾದ್ರೆ ಯಾರಾನೋ ಒಂದಿಷ್ಟು ಖಾರದ ಬುರುಗ್ ಮಾಡಿಕೊಟ್ರು ಸಾಕಪ್ಪ, ಖಾರ ಖಾರವಾಗಿ ತಿನ್ಬೇಕು ಅನ್ಸುತ್ತೆ. ಇವ್ನು ಕೊಟ್ಟಿಟ್ಕೆ ನಮ್ದೇನೇನು ಸಂಪತ್ತೇನು ಕಮ್ಮಿ ಆಗಲ್ಲ. ತಾಳಜ್ಜೆ ತಿನ್ನು, ನೀನು ತಗೊಳ್ಬಿಡಿ ತಿನ್ನು. ಆಹಾ, ನನ್ನ ತಗೆ ಮಾತಾಡೋಕೆ ಮಾತ್ರ ಬರ್ತೀರಾ, ನಾನು ಕೊಟ್ಟು ತಿನ್ಬಕ್ಕೆ ಮಾತ್ರ ಇಲ್ವಾ? ತಿನ್ರಿ. ಸರಿ ಕಣಮ್ ಪ್ರೇಮಮ್ಮ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ತಿಂತೀನಿ. ನಿಮ್ಮ ಅತ್ತೆ ಮುಖ ನೋಡಿದ್ರೆ ತಿನ್ಬಕ್ಕೂ ಸರ್ ಬರಲ್ಲ.
ಬಿಡಜ್ಜಿ, ಹೋಗ್ಲಿ ತಿನ್ನಜ್ಜಿ.
ನಿಮಗೂ ಹಾಕ್ಕೊಡ್ತೀನಿ ಬರ್ರಿ ಒಳಕ್ಕೆ.
ಸರಿ ನಡಿಯೋ, ಬರ್ತೀನಿ.
ನೀವು ತಿನ್ರಿ, ನಮ್ಮ ಮಾಮಂಗೆ ಹಾಕ್ಕೊಟ್ಟಿದ್ದೆ, ಇನ್ನೊಂದೆರಡು ಬೇಕೇನೋ ಕೇಳ್ಕೊಂಬರ್ತೀನಿ, ನಮ್ಮ ಅಯ್ಯಪ್ಪಗೆ ಹಾಕೊಟ್ಟು ಬರ್ತೀನಿ. ಹಾಂ ಸರಿ ಕಣಮ್ಮ ಪ್ರೇಮ. ಲೇ ಬೋಡಿ, ನಾವು ಅನ್ಕೊಂಡಿದ್ದಂಗೆ ಆತಲ್ಲೇ, ನಾವು ಒಳಕ್ಕೆ ಹೋಗ್ದಲೇನೆ ಎಂತ ಚೆನ್ನಾಗಿ ಬುರುಗು ಹೊರಕ್ಕೆ ಬಂದ್ವು ನೋಡೆ. ಆಹಾ, ಬಿಸಿ ಬಿಸಿ ಬೋಂಡ, ಗರಿ ಗರಿ ಬುರುಗು, ತಿನ್ನೆ ತಿನ್ನೆ. ಹ್ಞೂ ಕಣೆ, ನನಗೂ ಬೋಲ್ ಸಂತೋಷ ಆತು, ತಿನ್ನು ತಿನ್ನು.